ರೋಣ ಕ್ಷೇತ್ರದ ಶಾಸಕ ಜಿ.ಎಸ್. ಪಾಟೀಲ್ ಅವರಿಗೆ ಸಚಿವ ಸ್ಥಾನ ನೀಡಬೇಕು ಎಂದು ಆಗ್ರಹಿಸಿ ಶನಿವಾರ ಗಜೇಂದ್ರಗಡದಲ್ಲಿ ನಡೆದ ಪ್ರತಿಭಟನೆ ವೇಳೆ ಮೂವರು ಬೆಂಬಲಿಗರು ಡೀಸೆಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಸಂಗಪ್ಪ ತೇಜಿ, ರವಿಕುಮಾರ್ ಅಬ್ಬಿಗೇರಿ ಹಾಗೂ ಸಂಗಪ್ಪ ದಿಂಡೂರ್ ಎಂಬ ಕಾಂಗ್ರೆಸ್ ಮುಖಂಡರು ಶಾಸಕ ಜಿ.ಎಸ್. ಪಾಟೀಲರಿಗೆ ಸಂಪುಟದಲ್ಲಿ ಸ್ಥಾನ ನೀಡಬೇಕು ಎಂದು ಆಗ್ರಹಿಸಿ ಆತ್ಮಹತ್ಯೆಗೆ ಮುಂದಾಗಿದ್ದರು. ಆದರೆ ನೆರೆದಿದ್ದ ಜನರು ಆತನನ್ನ ರಕ್ಷಿಸಿದ್ದಾರೆ. ಹಿನ್ನೆಲೆ 5 ಬಾರಿ ಕ್ಷೇತ್ರದ ಶಾಸಕರಾಗಿರುವ ಜಿ.ಎಸ್. ಪಾಟೀಲರಿಗೆ ಸಚಿವ ಸ್ಥಾನ ನೀಡಬೇಕು ಎಂದು ಆಗ್ರಹಿಸಿ ಗಜೇಂದ್ರಗಡದಲ್ಲಿ ಶನಿವಾರ ಮಹಿಳಾ ಮುಖಂಡರಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದ ಈ ಸಂದರ್ಭದಲ್ಲಿ ಈ ಮೂವರು ಮೈ ಮೇಲೆ ಡೀಸೆಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನ ನಡೆಸಿದ್ದರು.
ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರಿಗೆ, ಜಿ.ಎಸ್. ಪಾಟೀಲ್ ಅವರಿಗೆ ಬೇಕು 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 ಬೇಕು.
ಈ ಸಂದರ್ಭದಲ್ಲಿ ಈ ಹೋರಾಟದ ಮಹಿಳಾ ನೇತೃತ್ವ ವಹಿಸಿದಂತ ಸಹೋದರಿ ಮಂಜುಳಾ ರೇವಡಿ ಅವರು ನಿಮ್ಮ ಕುರಿತು ಎರಡು ಮಾತು ಹೇಳ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ತಿರ್ಬೋದು.
ಸಮಸ್ತ ಬಂಧುಗಳಲ್ಲಿ ಸವಿನಯ ಪ್ರಾರ್ಥನೆ. ನಗರದಲ್ಲಿ ಮಹಿಳೆಯರೆಲ್ಲ ಮಾನವ ವೃತ್ತವನ್ನು ನಿರ್ಮಾಣ ಮಾಡುವುದರ ಮೂಲಕ ಯಾಕಿಲ್ಲಿ ಸೇರಿದ್ದೇವೆ ಅನ್ನೋದನ್ನ
ಬೇಕು ಬೇಕು. ಜಿ.ಎಸ್. ಪಾಟೀಲ್ ಸಾಹೇಬರಿಗೆ.
ಎಲ್ಲರಿಗೂ ನಮಸ್ಕಾರ.
ಸನ್ಮಾನ್ಯ ಶ್ರೀಮತಿ ರೇಣುಕಾ ಅವರಿಗೆ ಧನ್ಯವಾದಗಳು. ಈಗ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನೇ ಸಹೋದರಿ ಮಂಜುಳಾ ಹುಲ್ಲಣ್ಣವರು ಎರಡು ಮಾತು ಹೇಳ್ಬೇಕಂತ ಅವ್ರ ವಿನಂತಿ.
ರೋಣ ಮತಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಪಕ್ಷದ
ಕಾಂಗ್ರೆಸ್ ಪಕ್ಷಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯಜಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ ಬೇಕು ಬೇಕು ಬೇಕೇ ಬೇಕು ಮಂತ್ರಿ ಸ್ಥಾನ.
ಮಾಡ್ತೀವಿ, ಬಂದ್ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ.
ಗದಗ ಜಿಲ್ಲಾನ ಬಂದ್ ಮಾಡ್ತೀವಿ.
ಅಲ್ಲಿ ಏನಾಗುತ್ತಾ ಅವ್ರು ಕೊಡಬೇಕು.
ನಮ್ಮ ಸಾಹೇಬ್ರ ಮುದ್ದತೆಯನ್ನ ನೀವು ಪರೀಕ್ಷೆ ಮಾಡಾಕತ್ತೀರಿ.
ಹೋರಿ. ಯಾಕಂದ್ರೆ ನಮ್ಮ ಸಾಹೇಬ್ರಿಗೆ ಅನ್ಯಾಯ ಆಗುತ್ತದೆ, ಅನ್ಯಾಯ ಆಗುತ್ತದೆ.
ನೋವಾಗೈತ್ ನಮಗ.
ಕೊಡಬೇಕು, ಕೊಡಲೇಬೇಕು ನಮ್ಮ ಸಾಹೇಬರಿಗೆ. ಹಾ, ಬರೀ ಅವ್ರಿಗೆ ಹೊಳಂಬಳ ಅವ್ರಿಗೆ ಅಂದ್ರ. ನಮ್ಮ ಹೆಸರು ರವಿಕುಮಾರ್ ಅಬ್ಬಿಗೇರಿ.
ನೀವು ಡೀಸೆಲ್
ನಮ್ಮ ಸಾಹೇಬರಿಗೆ ಸಚಿವ ಸ್ಥಾನ ನಮ್ಮ ಜಿ.ಎಸ್.
ಯಾರಿಗೆ?
ಪಾಟೀಲ್ ಸಾಹೇಬರಿಗೆ ಕೊಡಬೇಕು. ಯಾಕಂದ್ರೆ 50 ವರ್ಷ ಗಂಟೆ ಅವ್ರ ರಾಜಕೀಯ ಎಲ್ಲ ಈಗ ವಯಸ್ಸಾಗ್ತಂದ್ರು ಒಂದಿನ ಕೊಡವಲ್ರಿ. ಅಂದ್ರೆ ಹೊಳಮಳ ಹೊಳಮಳ ಎಚ್ ಕೆ ಪಾಟೀಲ್ ಸಾಹೇಬ್ರು ಯಾಕೆ ಕೊಡ್ತಾರೆ? ನಮ್ಮ ಜಿಲ್ಲಾ ಹಂಗೆ, ನಮ್ಮ ತಾಲೂಕು ಹಂಗೈತೆ ಹೇಳ್ರಿ. ನಮ್ಮ ತಾಲೂಕಿಗೆ ಕೊಡ್ಬೇಕು, ಹೌದಲ್ರಿ? ನಮ್ಮ ತಾಲೂಕಿಗೆ ಕೊಟ್ರೆ ನಾವು ಅಭಿವೃದ್ಧಿ ಹಾಕವು. ಹೊಳಮಳ ಗದಗ ಜಿಲ್ಲಾ ಕೊಟ್ರೆ ನಮ್ಮ ಮತ್ತೆ ನಾವೇ ಮಾಡ್ತಾರ್ರಿ ನಮ್ಮ ಸಣ್ಣ ತಾಲೂಕಿನಾಗ, ಹೌದಲ್ರಿ? ನಮಗೆ ಈ ಸಿಗ್ಲಿಲ್ಲ ಅಂದ್ರೆ ಸಚಿವ ಸಿಗ್ಲಿಕ್ಕಂದ್ರೆ ನಾಳೆ ವಿಧಾನಸಭೆಗೆ ನಾವು ಮುಗ್ಗಿ ಹಾಕ್ತೀವಿ. ನಾಳೆ ಇಲ್ಲೇ ನಾವು ಸುಮ್ಮನೆ ಡೀಸೆಲ್ ಕೊಡ್ರಿ.
ಮಾಡ್ಕೊಡ್ರಿ. ಡೀಸೆಲ್ ಕೊಡ್ರಿ.
ನಾವು ಆತ್ಮಹತ್ಯೆ ಮಾಡಕ್ಕೆ ಗಟ್ಟಿದೀವಿ ಸಾಹೇಬ್ರ ಸಲುವಾಗಿ. ಸಾಹೇಬರು ನಮಗನ್ನ ಅನುಕೂಲ ಅದಾರ, ನಮ್ಗೆ ಜಗ್ಗ ಸವಲತ್ತು ಮಾಡ್ರಿ. ಎಲ್ಲಲ್ಲಿ ಅಭಿವೃದ್ಧಿ ಆಗ್ಯಾವ.
ಇನ್ ಅಭಿವೃದ್ಧಿ ಮಾಡ್ಯಾರಲ್ರಿ?
ಬಡವರು ಎಲ್ಲ ಅವ್ರಿಂದ ನಮ್ದೊಂದು ಊಟ ಮಾಡ್ತೀವಿ. ಇನ್ನ ಕೆಲಸ ಅದಾವ. ಅವರಿಂದ ಒಂದು ಊಟ ಮಾಡಿ ಅಂದ್ರೆ ನಮ್ಮ ಅವ್ರ ಸಾಯಕ್ಕೂ ಪ್ರಾಣ ಕೊಡಕ್ಕೂ ಸಿದ್ಧದೀವಿ ಅವ್ರ ಸಾಹೇಬ್ರಿಗೆ.
ಮತ್ತ ಅವ್ರು ಹೈಕಮಾಂಡ್ ಯಾಕೆ ಕೊಟ್ಟಿಲ್ರಿ ಸಚಿವ ಸ್ಥಾನ?
ಹೈಕಮಾಂಡ್ ಯಾಕೆ ಕೊಡಲ್ಲ ಅಂದ್ರೆ ಮೊನ್ನೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಬಂದಾಗ ಈ ಸಲ ನಿಮ್ಮ ಸಾಹೇಬರಿಗೆ ನಾವು ಸಚಿವ ಸ್ಥಾನ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ಯಾರ.
ನಮ್ಮ ಸಾಹೇಬ್ರ ಮುತ್ತಜ್ಜಿ ದಾರ್ಕಂಡು ಯಾರು
ನಾವು ಆ ಪರವಾಗಿ ನಾವು ಭರವಸೆ ಇತ್ತು, ಮತ್ತೆ ಇನ್ನೂ ಕೊಡಬೇಕಂತ ನಾವು ಮನವಿ ಕೊಡ್ತೀವಿ.
ಕೊಡ್ಲಿಲ್ಲ.
ಹಿರಿತನನೂ ಐತೆ ಅವ್ರಿಗೆ, ಹಿರಿತನನೂ ಐತೆ.
ಹೌದ್ರಿ, ಆಯ್ತು ಆಯ್ತು ಸರ.
ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಸೋತಾಗನು ಅದಾರ, ಗೆದ್ದಾಗ ನಮ್ಮಿಂದ ಅದಾರ. ನಾವು ಒಟ್ಟು ಅವ್ರ ಪರವಾಗಿ ನಾವು ಅದೀವಿ.
ಅಲ್ಲ, ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ ಮುಂದೆ?
ಒಳ್ಳೆ ನಾವು ಉಗ್ರ ಹೋರಾಟ, ಆತ್ಮಹತ್ಯೆ ಮಾಡ್ಕೊಂತೀವಿ, ಆತ್ಮಹತ್ಯೆನ ಮಾಡ್ಕೊಂತೀವಿ.
ಸಾಮೂಹಿಕವಾಗಿ ಎಲ್ಲರೂ ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪ್ರಸಂಗ ಕೂಡ ಐತಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಹೆಸರು ರವಿಕುಮಾರ್ ಅಬ್ಬಿಗೇರಿ.
ಕೊಟ್ಟರೆ ಶಾಂತಿ, ಕ್ರಾಂತಿ. ಮಂತ್ರಿ ಸ್ಥಾನ ಕೊಟ್ಟರೆ ಶಾಂತಿ, ಇಲ್ಲದಿದ್ದರೆ ಕ್ರಾಂತಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಂತ್ರಿ ಸ್ಥಾನ ಕೊಡಲೇಬೇಕು. ಸಿ.ಎಂ. ಪಾಟೀಲ್ಗೆ ಮಂತ್ರಿ ಸ್ಥಾನ ಕೊಡಲೇಬೇಕು.
ಕಾಂಗ್ರೆಸ್ ಪಕ್ಷಕ್ಕೆ ಸನ್ಮಾನ್ಯ ಶ್ರೀ ಜಿ.ಎಸ್. ಪಾಟೀಲ್ ಅವರಿಗೆ, ಸನ್ಮಾನ್ಯ ಶ್ರೀ ಜಿ.ಎಸ್. ಪಾಟೀಲ್ ಅವರಿಗೆ ಮಂತ್ರಿ ಸ್ಥಾನ ಬೇಕೇ ಬೇಕು, ಮಂತ್ರಿ ಸ್ಥಾನ ಬೇಕೇ ಬೇಕು, ಮಂತ್ರಿ ಸ್ಥಾನ ಬೇಕೇ ಬೇಕು, ಮಂತ್ರಿ ಸ್ಥಾನ ಬೇಕೇ ಬೇಕು.
ನೀಡಲೇಬೇಕು, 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 ನೀಡಲೇಬೇಕು.
ನೀಡಲೇಬೇಕು, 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 ನೀಡಲೇಬೇಕು,
ಸಚಿವ ಸ್ಥಾನ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು,
ಸಚಿವ ಸ್ಥಾನ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಕೆಪಿಸಿಸಿಗೆ ಒಂದು ಎಚ್ಚರಿಕೆ ಕೊಡ್ತೀವಿ. ನಮ್ಮ ಸಾಹೇಬರಿಗೆ ಈ ಸಲ ಏನಾರ ಸಚಿವ ಸ್ಥಾನ ಕೊಡಲಿಲ್ಲ ಅಂದ್ರೆ ಈ ಸಲ ತೋರಿಸಿವಿ, ನೆಕ್ಸ್ಟ್ ಹಚ್ಕೊಂಡು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತಂದು ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಈ ಸಲ ನಮ್ಮ ಸಾಹೇಬರಿಗೆ ಜಿ.ಎಸ್. ಪಾಟೀಲ್ ಅವರಿಗೆ ಸಚಿವ ಸ್ಥಾನ ಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿ. ಕೆಪಿಸಿಸಿ ಅವರು ಈ ಸಲ ನಮ್ಮ ಸಾಹೇಬರಿಗೆ ಸಚಿವ ಸ್ಥಾನ ಕೊಡ್ಬೇಕಂತ ಕೇಳ್ಕೊಂತಿದ್ದೇನೆ.
ಜಿ.ಎಸ್. ಪಾಟೀಲ್ಗೆ.
ಏನಿದೆ ಏನ್ರಿ ಇದು ಐತೆ ನಾವು ಸಾಹೇಬ್ರಿಗೆ ಇಲ್ಲ 60 ವರ್ಷ ಆತ್ರಿ, 50 ವರ್ಷ ಆತ್ರಿ ಸಾಹೇಬ್ರಿಗೆ. ಸಂಪಾದನೆ ಇಲ್ಲ ಅಲ್ರಿ ಅದು. ವಯಸ್ಸು ಯಾರು ಬೇಕಾ? 74, 85 ವಯಸ್ಸು ಕೊಡ್ತಾರೆ, ಕೊಡ್ಬೇಕಿಲ್ಲ ಅವ್ರು. ಏ ಕೊಡಬೇಕಿಲ್ಲ ಅವ್ರು, ಕೊಡ್ಲಿಕ್ಕೆ ಮತ್ತೆ ಹಿಂಗ ಹಿಂಗ ಮಾಡೋದು ನಾವು. ಆತ್ಮಹತ್ಯೆ ಕಡದ್ರಿ ಇವತ್ತ ಕಡದ್ರಿ. ಕಡದ್ರಿ ಹೋರಾಟ ಮಾಡ್ಬೇಕು. ಅಲ್ಲೇ ವಿಧಾನಸಭೆ ಹೋಗಿ ಅಲ್ಲೇ. ಏ ನಿತ್ಯ ಮಾಡ್ತೀನಿ ನಿತ್ಯ ಕೊಡ್ಲಿಕ್ಕೆ ಅಲ್ಲ, ಜೀವ ಕಳ್ಕೊಂಡು ನಾವು ಕಡ್ಡಿ ತೊಗೊಂಬರ್ರಿ, ಕಡ್ಡಿ ಹಚ್ಕೊಂಡ್ಬಿಡ್ತೀನಿ ಸದ್ಯ ಐದು ಬೇಕಾದ್ರೆ ಪಕ್ಕದ.